ಆಯ್ತಪ್ಪ. Hi friends, welcome to my live. ಎಲ್ಲರೂ ಜಾಯಿನ್ ಆಗಿ ಲೈವ್ಗೆ. ದಯವಿಟ್ಟು ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರೆಲ್ಲ ಇದ್ದೀರಾ, ನಿಮಗೂ ಕೂಡ ಸಪೋರ್ಟ್ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈವ್ಗೆ ಜಾಯಿನ್ ಆಗಿ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಚಾಟ್ ಮಾಡಿ, ಮೆಸೇಜ್ ಮಾಡಿ,
ಅಮ್ಮ ಕೊಡು.
ಸಪೋರ್ಟ್ ಮಾಡಿ. ಊಟ ಆಯ್ತಾ ಎಲ್ರದು?
ಊಟ ಆಯ್ತಾ? ಕರೆಂಟ್ ಹೋಯ್ತು.
ಕರೆಂಟ್ ಹೋಯ್ತು. ಮಳೆ ಬರ್ತಾ ಇದೆ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಬರ್ತಾ ಇದೆಯಾ ಮಳೆ?
ಹೊಟ್ಟೆಗೆ ಮಳೆ ಹೋಯ್ತಲ್ವಾ? ಅಂಗಡಿ ಗುಡ್ಗಳು.
ಗುಡ್ ಗರ್ಲ್ ನೀನು.
ನನ್ ಗುಡ್ಗಳಲ್ಲ, ಅವ್ರ ಗುಡ್ಗಳು.
ನೀನ್ ಗುಡ್ ಗರ್ಲ್.
ನನ್ ಗುಡ್ಗಳು, ನಂಗೆ ಅವ್ರ ಗುಡ್.
ತೆಗಿ ಬಾಯಿ, ಏನದು?
ಅವ್ರ ಗುಡ್ಗಳು, ನನ್ ಗುಡ್ಗಳು.
ನೀನ್ ಗುಡ್ ಗರ್ಲ? ಬ್ಯಾಡ್ ಗರ್ಲ್ ಅಲ್ವಾ?
ಬ್ಯಾಡ್ ಗರ್ಲ್.
ಗುಡ್ ಗರ್ಲ?
ಗುಡ್ ಗರ್ಲ್ ಅಲ್ಲ, ಬ್ಯಾಡ್ ಗರ್ಲ್.
ಒಳ್ಳೆ ಹುಡ್ಗಿನ ಕೆಟ್ಟ ಹುಡ್ಗಿನ ನೀನು?
ಒಳ್ಳೆ.
ಮತ್ತೆ ಗುಡ್ ಗರ್ಲ್ ನೀನು. ಬ್ಯಾಡ್ ಗರ್ಲ್ ಅಂದ್ರೆ ಕೆಟ್ಟ ಹುಡ್ಗಿ ಅಂತ. ನೀನ್ ಗುಡ್ ಗರ್ಲ್.
ನನ್ ಗುಡ್ ಗರ್ಲ್.
ಬಿಡು, ಈ ಕಡೆ ಎಕ್ತೀನಿ, ಮಲ್ಕೊ ನೀನು. ಅಮ್ಮ ಏನು ಇರುತ್ತೆ? ಯಾಕೋ ಒಂದ್ ನಿಮಿಷ ಬಂದು ಹಿಡ್ಕ, ಕೈ ಹಿಡ್ಕ. ಹ್ಮ್.
ನನ್ನಮ್ಮ.
ನನ್ನ ಬಂಗಾರಿ ನೀನು.
ಓಯಮ್ಮ.
ಏನಿಲ್ಲಪ್ಪ ಪಚ್ಚ.
ನೀರು ಕುಡಿಬೇಕು.
ಏ, ಸುಮ್ಮನೆ ಮಲ್ಕೊಮ್ಮ. ಏನಮ್ಮ ನೀನು?
ಓಯ್.
ಹಾ.
ನೀರು ಕುಡಿಬೇಕು.
ಏನ್ಕೆ ಯಾವಾಗಲೂ ನೀರು ಅಷ್ಟೊಂದು ಕುಡಿಯೋದು ರಾತ್ರಿ ಹೊತ್ತು?